ನಮಸ್ಕಾರ boss, welcome to Unfold A I. ಇವತ್ತು ಒಂದು ಮೈಂಡ್ ಬ್ಲೋಯಿಂಗ್ ಸ್ಟೋರಿ ಹೇಳ್ತೀನಿ ಕೇಳಿ. ವಯಸ್ಸಾದ್ಮೇಲೆ ಮತ್ತೆ ಯಂಗ್ ಆಗ್ಬೇಕು ಅನ್ನೋದು ಎಲ್ಲರ ಕನಸು ಅಲ್ವಾ? ಅದಕ್ಕೆ ಎಷ್ಟೋ ಕ್ರೀಮ್, ಎಷ್ಟೋ ಡಯಟ್ ಮಾಡ್ತೀವಿ. ಆದ್ರೆ ಒಬ್ಬ ಮನುಷ್ಯ ಇದನ್ನ ವಿಚಿತ್ರವಾಗಿ ನಿಜ ಮಾಡ್ಕೊಂಡಿದ್ದಾರೆ. ಇವರ ಹೆಸರು ಡಾಕ್ಟರ್ ಜೋಸೆಫ್ ಡಿಟೂರಿ. ಇವರನ್ನ ಪ್ರೀತಿಯಿಂದ ಡಾಕ್ಟರ್ ಡೀಪ್ ಸಿ ಅಂತ ಕರೀತಾರೆ. ಇವರು ಮಾಡಿರೋ ಸಾಹಸ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಸುಮಾರು ನೂರು ದಿನಗಳ ಕಾಲ, ಅಂದ್ರೆ ಮೂರುವರೆ ತಿಂಗಳು, ಸಮುದ್ರದ ಮೂವತ್ತು ಅಡಿ ಕೆಳಗೆ ಒಂದು ಪುಟ್ಟ ನೂರು ಸ್ಕ್ವೇರ್ ಫೀಟ್ ರೂಮ್ನಲ್ಲಿ ವಾಸ ಮಾಡಿದ್ರು. ಇದು ಫ್ಲಾರಿಡಾದಲ್ಲಿ ನಡೆದ ಒಂದು ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್. ಈ ಮಿಷನ್ ಹೆಸರು Project Neptune hundred. ಈಗ ನಿಮ್ಗನ್ಸ್ಬೋದು, ಸಮುದ್ರದ ಕೆಳಗೆ ಇದ್ರೆ ಅಬ್ಬಬ್ಬ ಅಂದ್ರೆ ಏನಾಗುತ್ತೆ ಅಂತ. ಅಲ್ಲಿರೋ ಹೈ ಪ್ರೆಷರ್, ಅಂದ್ರೆ ನೀರಿನ ಒತ್ತಡ ಇದೆಯಲ್ಲ, ಅದು ನಮ್ಮ ಬಾಡಿ ಮೇಲೆ ಇಮ್ಯಾಜಿನ್ ಮಾಡ್ಕೊಳ್ಳಕ್ಕಾಗದ ರೀತಿ ಕೆಲಸ ಮಾಡುತ್ತೆ. ನೂರು ದಿನಗಳ ಕಾಲ ಸೂರ್ಯನ ಬೆಳಕೇ ಇಲ್ಲದೆ ಕೇವಲ ಕೃತಕ ಬೆಳಕಿನಲ್ಲಿ ಇವರು ಕಾಲ ಕಳೆದ್ರು. ಈ ಸಮಯದಲ್ಲಿ ಎಐ ಆಲ್ಗೊರಿದಮ್ಗಳು ಮತ್ತು ಸೆನ್ಸರ್ಗಳನ್ನ ಬಳಸಿ ಅವರ ಪ್ರತಿಯೊಂದು ಹಾರ್ಟ್ ಬೀಟ್, ನಿದ್ದೆ ಮತ್ತು ಮೆದುಳಿನ ತರಂಗಗಳನ್ನ ಸೈಂಟಿಸ್ಟ್ಗಳು ಮಾನಿಟರ್ ಮಾಡ್ತಿದ್ರು. ನೂರು ದಿನ ಆದ್ಮೇಲೆ ಅವರು ಹೊರಗೆ ಬಂದಾಗ ನಡೆದಿದ್ದೇ ಅಸಲಿ ಪವಾಡ. ಮೆಡಿಕಲ್ ಟೆಸ್ಟ್ ರಿಪೋರ್ಟ್ ನೋಡಿ ಇಡೀ ಪ್ರಪಂಚವೇ ದಂಗಾಯಿತು. ಜೋಸೆಫ್ ಅವರ ಬಯಲಾಜಿಕಲ್ ಏಜ್, ಅಂದ್ರೆ ಜೈವಿಕ ವಯಸ್ಸು, ಶೇಕಡ ಇಪ್ಪತ್ತರಷ್ಟು ಕಮ್ಮಿಯಾಗಿತ್ತು. ಅವರ ರಕ್ತ ಪರೀಕ್ಷೆ ಮಾಡಿದಾಗ ಅವರ ದೇಹದಲ್ಲಿದ್ದ ಇನ್ಫ್ಲಮೇಷನ್ ಕಮ್ಮಿಯಾಗಿತ್ತು ಮತ್ತು ಅವರ ಸ್ಟೆಮ್ ಸೆಲ್ ಸಂಖ್ಯೆ ಹತ್ತು ಪಟ್ಟು ಜಾಸ್ತಿಯಾಗಿತ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ, ನಮ್ಮ ಡಿಎನ್ಎ ಕೊನೆಯಲ್ಲಿರೋ ಟೆಲೋಮಿಯರ್ಸ್ ಅನ್ನೋ ಪಾರ್ಟ್ಸ್ ಉದ್ದ ಆಗಿತ್ತು. ಸಾಮಾನ್ಯವಾಗಿ ವಯಸ್ಸಾದಂತೆ ಈ ಟೆಲೋಮಿಯರ್ಸ್ ಚಿಕ್ಕದಾಗುತ್ತಾ ಹೋಗುತ್ತೆ. ಆದ್ರೆ ಇವರ ಕೇಸ್ನಲ್ಲಿ ಅದು ಉಲ್ಟಾ ಆಗಿ ಅವರು ಹತ್ತು ವರ್ಷ ಯಂಗಾಗಿದ್ರು. ಎಐ ಸಹಾಯದಿಂದ ಈ ಡೇಟಾವನ್ನ ಅನಲೈಸ್ ಮಾಡಿದಾಗ ಗೊತ್ತಾಗಿದ್ದು ಏನಂದ್ರೆ, ಸಮುದ್ರದ ಆಳದ ಒತ್ತಡವು ಕೋಶಗಳ ಪುನರ್ಜನ್ಮಕ್ಕೆ ಕಾರಣವಾಗಬಹುದು ಅಂತ. ಈ ರಿಸರ್ಚ್ ಕೇವಲ ಭೂಮಿ ಮೇಲಷ್ಟೇ ಅಲ್ಲ, ಮುಂದೊಂದು ದಿನ ಮಂಗಳ ಗ್ರಹಕ್ಕೆ ಹೋಗುವ ಗಗನಯಾತ್ರಿಗಳ ಬಾಡಿ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದಕ್ಕೂ ದೊಡ್ಡ ಸಾಕ್ಷಿ ಒದಗಿಸಿದೆ. ಅಂದ್ಹಾಗೆ, ಈ ನೂರು ದಿನದಲ್ಲಿ ಅವರು ಯಾವುದೇ ಮೆಡಿಸಿನ್ ತಗೊಂಡಿಲ್ಲ. ಬರೀ ನೀರಿನ ಒತ್ತಡ ಮತ್ತು ಸರಿಯಾದ ಲೈಫ್ ಸ್ಟೈಲಿಂದ ಈ ಬದಲಾವಣೆಯಾಗಿದೆ. ಸೈನ್ಸ್ ಇಷ್ಟು ಅಡ್ವಾನ್ಸ್ ಆಗ್ತಿರೋದ್ ನೋಡಿದ್ರೆ ಖುಷಿಯಾಗುತ್ತೆ ಅಲ್ವಾ? ಈ ಕ್ರೇಜಿ ಇನ್ಫಾರ್ಮೇಷನ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold A I channel subscribe ಮಾಡಿ.